ಪ್ರಶ್ನೆ ಮೊನ್ನೆ ತಾವು ಕೇಳಿದ್ದೀರಿ, ಇವ್ರು ಕೊಡ್ತಾರೆ, ಚಲುವರಾಯಸ್ವಾಮಿ ಕೊಡ್ತಿದ್ದಾರೆ.
ಕರ್ನಾಟಕ ಉತ್ತರ ಕರ್ನಾಟಕ
ಮೈಕ್ ಮೈಕ್.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತಕ್ಕಂಥ ಚಿಂತನೆ ಕಳಕಳಿ ಈ ಸದನದಲ್ಲಿ ಅನೇಕ ಸಲ ಆಗಿದೆ. ಆದ್ರೆ ನಮ್ಮ ಆತಂಕ ಏನಂದ್ರೆ, ಉತ್ತರ ಕರ್ನಾಟಕದಲ್ಲಿ ಹೈದರಾಬಾದ್ ಕರ್ನಾಟಕ ಏನಿವತ್ತು ಕಲ್ಯಾಣ ಕರ್ನಾಟಕ ಇದೆ, ಅದಕ್ಕೆ ಪ್ರತಿ ವರ್ಷ ಕಳೆದ ಎರಡು ವರ್ಷದಲ್ಲಿ ಮೂರ್ ಮೂರು ಸಾವಿರ ಕೋಟಿ, ಈ ವರ್ಷ ಐದು ಸಾವಿರ ಕೋಟಿ ಇಟ್ಟು ಆ ಭಾಗವನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. Article three seventy one J ಪ್ರಕಾರ ಅದು ಅಭಿವೃದ್ಧಿ ಆಗ್ತಾ ಇದೆ. ಆದ್ರೆ ಮೂಲತಃ ಬಾಂಬೆ ಕರ್ನಾಟಕ ಅಂತ ಏನ್ ಕರಿತೀವಿ, ಬೆಳಗಾವಿ ಡಿವಿಷನ್, ಇವತ್ತೇನು ಕಿತ್ತೂರು ಕರ್ನಾಟಕ ಅಂತ ನಾವು ಟ್ರೀಟ್ ಮಾಡ್ತೀವಿ, ಅಲ್ಲಿ ಇಂಥ ಒಂದು ಅಭಿವೃದ್ಧಿ ಮಂಡಳಿ ಆಗಿ ಆ ಭಾಗದ ಅಭಿವೃದ್ಧಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಸದಾಶಯದಿಂದ ನಾನು ತಮ್ಮ ಮುಖಾಂತರ ಪ್ಲಾನಿಂಗ್ ಮಿನಿಸ್ಟರ್ಗೆ ಒಂದು ಪ್ರಶ್ನೆಯನ್ನ ಕೇಳಿದ್ದೆ. ಇವತ್ತು ಬಹುತೇಕ ಶಾಸಕರು ಈ ಭಾಗದ, ಇದೊಂದು ಅರ್ಧ ಗಂಟೆ ಚರ್ಚೆಗೆ ಹಾಕೊಳ್ಳಿ ಅಧ್ಯಕ್ಷರೇ, ಅಧ್ಯಕ್ಷರೇ ಇದೊಂದು ಅರ್ಧ ಗಂಟೆ ಚರ್ಚೆಗೆ ಹಾಕೊಳ್ಳಿ. ಆ ಪ್ರದೇಶದಲ್ಲೂ ಸಹಿತ ಈ ಬೆಳಗಾವಿ ಡಿವಿಷನ್ದಾಗ ಕೆಲವು ಕ್ಷೇತ್ರಗಳು ಅಭಿವೃದ್ಧಿ ಆಗಿವೆ, ಇನ್ನೂ ಕೆಲವು ಕ್ಷೇತ್ರಗಳು ಅಭಿವೃದ್ಧಿ ಆಗದೆ ಉಳಿದಿವೆ. ಅವಕ್ಕೂ ಸಹಿತ ಅಭಿವೃದ್ಧಿ ಆಗಲಿಕ್ಕೆ ಇಂಥ ಅಭಿವೃದ್ಧಿ ಮಂಡಳಿ ಮಾಡುವ ಮುಖಾಂತರ ವಿಶೇಷವಾದಂತಹ ವೇಗವನ್ನ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದದ್ದು ಎಲ್ಲರ ಅವಶ್ಯಕತೆ ಇತ್ತು, ನಾವು ಪ್ರಾಮಾಣಿಕವಾಗಿ ಒಪ್ಪೋತೀವಿ ಇವತ್ತು. ಹಾಗೆಯೇ ಬಾಂಬೆ ಕರ್ನಾಟಕದಲ್ಲೂ ಸಹಿತ ಕೆಲವು ಪ್ರದೇಶ ಇವತ್ತು ಹಾವೇರಿ, ವಿಜಾಪುರ್, ಸೊ ಈ ಜಿಲ್ಲೆಗಳು ಸಹಿತ ಬಹಳ ಹಿಂದುಳಿದಿವೆ, ಅವುಗಳನ್ನ ಅಭಿವೃದ್ಧಿ ಆಗ್ಬೇಕು. ಜೆ ಟಿ ಪಾಟೀಲ್ ರೀ ಇವತ್ತು ಬಾಗಲಕೋಟೆ ಆಗಲಿ, ಅನೇಕ ಜನರ ಅಪೇಕ್ಷೆ ಅದ. ತಾವು ಅರ್ಧ ಗಂಟೆ ಚರ್ಚೆಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮ ಕಳಕಳಿ ಪ್ರಾರ್ಥನೆ.
ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಆಯ್ತು, ನೋಡ್ತೇನೆ. ಈ ಸಲ ನೆಕ್ಸ್ಟ್ ಆದ್ರೂ ಕೊಡುವ. ಓಕೆ.